ಅದು ಸೀಮೆ ಹಾಳು ಹೇಳ್ತಾರೆ. ಎಲ್ಲಿ ದೇವರಿಲ್ಲ ಅದು ಹಾಳು ಊರು ಅಂತ ಕರೆಸಿಕೊಳ್ಳುತ್ತದೆ. ಹಾಗೆ ಇವತ್ತು ದಿವ್ಯ ಪುರುಷರಾಗಿರುವಂಥ ಮಹಾಲೀಲಾ ಮಹಾ ಮಹಾಪುರುಷರಾಗಿರ್ತಕ್ಕಂಥ ಚನ್ನ ವೃಷಭೇಂದ್ರ ಮಹಾಸ್ವಾಮೀಜಿಗಳ ಪದಸ್ಪರ್ಶದಿಂದ ಪುನೀತಗೊಂಡಿರ್ತಕ್ಕಂಥ ಜಕನಾಯಕನ ಕೊಪ್ಪದಲ್ಲಿ ಇವತ್ತು ಆ ಒಂದು ಸದ್ಗುರುವಿನ ಕೃಪಾ ಪ್ರಸಾದದಿಂದ ಇವತ್ತು ಈ ಒಂದು ಸ್ಥಳಕ್ಕೆ ಪೀಠಾಧಿಪತಿಗಳಾಗಿ, ಅಲ್ಲದೆ ಈ ಒಂದು ಸ್ಥಳಕ್ಕೆ ವಿಶೇಷವಾದಂಥ ಪುಣ್ಯವನ್ನ ಹೊತ್ತು ತಂದಿರತಕ್ಕಂಥ ಯಾರಾದರೂ ಇವತ್ತು ನೀವು ಕಣ್ಣು ತುಂಬ ತುಂಬಿಕೊಂಡಿರ್ತಕ್ಕಂಥವ್ರು ಅಂತ ಕೇಳಿದ್ರೆ ಅವರು ಜಕನಾಯಕನ ಕೊಪ್ಪದ ಭಾಗ್ಯದ ನಿಧಿಯಾಗಿ ಬಂದಿರುವಂಥವರು, ಈ ಭಾಗದ ಪುಣ್ಯದ ಒಂದು ಮೂರ್ತಿಯಾಗಿ ಈ ಭಾಗಕ್ಕೆ ದಿವ್ಯ ರತ್ನವಾಗಿ ಜ್ಞಾನ ಜ್ಯೋತಿಯಾಗಿ ಬಂದಿರುವಂಥವರು ನಮ್ಮ ಈ ಒಂದು ಜಕನಾಯಕನ ಕೊಪ್ಪದ ನೂತನ ಪೀಠಾಧಿಪತಿಗಳಾಗಿ ಬಂದಿರತಕ್ಕಂಥ ಮಾತೋಶ್ರೀ ಶಿವಯೋಗಿನಿ ತಾಯಿಯವರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆ ಶಿವಯೋಗಿನಿ ತಾಯಿಯವರು ನಿಮ್ಮೆಲ್ಲರ ಭಾಗ್ಯದ ನಿಧಿಯಾಗಿ ಇವತ್ತು ಈ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ. ಆ ಜವಾಬ್ದಾರಿಯ ಮುಖ್ಯ ಕರ್ತವ್ಯ ಏನು ಅಂತ ಕೇಳಿದ್ರೆ, ಇದೊಂದು ಏನೋ ಒಂದು ಆಡಂಬರಿಯ ಮುಖ್ಯ ಕರ್ತವ್ಯ ಏನು ಅಂತ ಕೇಳಿದ್ರೆ, ಇದೊಂದು ಏನೋ ಒಂದು ಆಡಂಬರ, ಇದೊಂದು ವಿಶೇಷ.